Hi friends, welcome back to my YouTube channel. ನಾನು ನಿಮ್ಮ Manjula.Gururaj. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂತ ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮಧ್ಯಾಹ್ನದ ಊಟಕ್ಕೆ ಒಂದು ಟೊಮೊಟೊ ಗೊಜ್ಜು ಮಾಡ್ಕೊಳ್ಳುವ ಊಟಕ್ಕೆ ಅಂತ ಟೊಮೊಟೊ ಗೊಜ್ಜನ್ನು ಮಾಡ್ತಾ ಇದ್ದೀನಿ. ನಾನು ಯಾವ ಥರ ಟೊಮೊಟೊ ಗೊಜ್ಜನ್ನು ಮಾಡ್ತೀನಿ ಅಂತ ಒಮ್ಮೆ ನೋಡೋಣ. ಈ ತರಕಾರಿ ಇಲ್ಲದಿರುವಾಗೆಲ್ಲ ಖಾಲಿ 2 ಟೊಮೊಟೊ ಇದ್ದರೆ ನಮಗೆ ಮಧ್ಯಾಹ್ನದ ಊಟಕ್ಕೆ ಸಿಂಪಲ್ಲಾಗಿ ಒಂದು ಗೊಜ್ಜು ಮಾಡ್ಕೊಂಡು ಊಟ ಮಾಡಲಿಕ್ಕೆ ಸಾಕ್ತದೆ. ಈ ಗೊಜ್ಜು ಚಪಾತಿಗೂ ಆಗ್ತದೆ, ಮಧ್ಯಾಹ್ನದ ಊಟಕ್ಕೂ ಸಹ ಆಗ್ತದೆ, ಪೂರಿಗೂ ಸಹ ಆಗ್ತದೆ, ಒಳ್ಳೆ ಟೇಸ್ಟಿಯಾಗಿರ್ತದೆ. ಮತ್ತು ಹುಷಾರಿಲ್ಲದಿರುವಾಗೆಲ್ಲ ನಮಗೆ ಸಾಂಬಾರು ಯಾವಾಗಲೂ ತಿಂದು ಬಾಯಿಗೆ ರುಚಿ ಇಲ್ಲದಿರುವಾಗ ಪಟ್ಟಂತ ಈ ಥರ 10 ನಿಮಿಷದಲ್ಲಿ ಇದನ್ನು ಟೊಮೊಟೊ ಗೊಜ್ಜನ್ನು ನಾವು ರೆಡಿ ಮಾಡಿಕೊಂಡು ಊಟ ಹೊಟ್ಟೆ ತುಂಬ ಊಟ ಮಾಡಲಿಕ್ಕಾಗ್ತದೆ. 2 ತುತ್ತಿನೂ ಸಹ ಜಾಸ್ತಿನೇ ಊಟ ಮಾಡಬೇಕಂತ ಅನಿಸ್ತದೆ, ಅಷ್ಟು ಟೇಸ್ಟಿಯಾಗಿರ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ಬನ್ನಿ ಯಾವ ಥರ ಮಾಡೋದು ಅಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆಯನ್ನು ನಾವು ಬಿಸಿ ಇಟ್ಕೊಂಡು 4ರಿಂದ 5 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ನಂತರ ಅದಕ್ಕೆ ಅರ್ಧ ಸ್ಪೂನು ಸಾಸಿವೆ, ಅರ್ಧ ಸ್ಪೂನು ಜೀರಿಗೆ, 2 ಹಸಿಮೆಣಸನ್ನು ತೆಕ್ಕೊಂಡಿದ್ದೇನೆ ನಾನು. ನೀವು ಬೇಕಾದ್ರೆ ತೆಕ್ಕೋಬೋದು, ಬೇಡಾದ್ರಿಲ್ಲ. ನಾನು 2 ಹಸಿಮೆಣಸು ತೆಕ್ಕೊಂಡಿದ್ದೇನೆ, ಉದ್ದಕ್ಕೆ ಕಟ್ ಮಾಡ್ಕೊಂಡಿದ್ದೇನೆ. ಹಾಗೆ ಸ್ವಲ್ಪ ಬೇವಿನ ಸೊಪ್ಪನ್ನು ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತು ನಾವು ಕೊರೆದಿಟ್ಟ ಒಂದು ನೀರುಳ್ಳಿಯನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು ನೀರುಳ್ಳಿನ. ನಾನಿಲ್ಲಿ ಒಂದು ನೀರುಳ್ಳಿ ತೆಕ್ಕೊಂಡಿದ್ದೀನಿ, ನನಗೆ ಮಾತ್ರ ಮಾಡ್ಕೊಳ್ತಿರೋದು ನಾನು ಗೊಜ್ಜು. ಹಾಗೆ ನಾನು ಒಂದು ನೀರುಳ್ಳಿ ತೆಕ್ಕೊಂಡಿದ್ದೇನೆ. ನೀವು ಎಷ್ಟು ಜನಕ್ಕೆ ಮಾಡ್ಕೊಳ್ತೀರೋ ಆ ಕ್ವಾಂಟಿಟಿಯಲ್ಲಿ ನೀವು ತೆಕ್ಕೊಂಡು ಟೊಮೊಟೊ ಗೊಜ್ಜನ್ನು ಸಿಂಪಲಾಗಿ ಮಾಡ್ಕೋಬೋದು. ಹಾಗೆ ನಾನು 2 ಟೊಮೊಟೊವನ್ನು ಸಣ್ಣಕ್ಕೆ ಕೊರೆದಿಟ್ಕೊಂಡಿದ್ದೇನೆ. ಆಗ 2 ಟೊಮೊಟೊವನ್ನು ಸಹ ನೀರುಳ್ಳಿ ಒಟ್ಟಿಗೆ ಸೇರಿಸಿ ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ತಾ ಇರಬೇಕು. ಈ ಟೊಮೊಟೊ ಎಲ್ಲ ಒಳ್ಳೆ ಸ್ಮೂತ್ ಆಗೋ ತನಕ, ಮೃದುವಾಗಿ ಬರೋ ತನಕ ಮೆತ್ತಗಾಗಬೇಕು. ಅಷ್ಟು ಚೆನ್ನಾಗಿ ನಾವು ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕು. ಖಾಲಿ ಎಣ್ಣೆಯಲ್ಲೇ ಮಿಕ್ಸ್ ಮಾಡ್ಕೊಂಡಿರಬೇಕು, ಅದಕ್ಕೆ ನೀರು ಸೇರಿಸಲಿಕ್ಕೆ ಬಾರ್ದು ಈಗ. ಹಾಗೆ ಟೊಮೊಟೊ ಎಲ್ಲ ಮೆತ್ತಗಾಗೋ ತನಕ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು. ಹಾಗೆ ಈ ಮನೇಲಿ ತರಕಾರಿ ಎಲ್ಲ ಇಲ್ಲದಿದ್ದರೆ 2 ಟೊಮೊಟೊ ಇದ್ದರೂ ಸಹ ನಮಗೆ ಟಪ್ ಅಂತ 10 ನಿಮಿಷದಲ್ಲಿ ನಮಗೆ ಮಾಡಿಕೊಂಡು ತಿನ್ನಲಿಕ್ಕಾಗ್ತದೆ ಟೊಮೊಟೊ ಗೊಜ್ಜನ್ನು. ಹಾಗೆ ಟೊಮೊಟೊ ಎಲ್ಲ ಮೆತ್ತಗಾದ ನಂತರ ಅದಕ್ಕೆ ಸ್ವಲ್ಪ ಅರಿಶಿಣ ಹುಡಿ, ಅರ್ಧ ಸ್ಪೂನ್ ಅಚ್ಚ ಖಾರದ ಪುಡಿ, ಹಾಗೆ ಅರ್ಧ ಸ್ಪೂನ್ ಧನಿಯಾ ಪುಡಿ, ಹಾಗೆ ಸ್ವಲ್ಪ ಗರಂ ಮಸಾಲೆಯನ್ನು ಸೇರಿಸಿಕೊಂಡು ಅದನ್ನು ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಚೆನ್ನಾಗಿ ಮಿಕ್ಸ್ ಆದ ನಂತರ 1-2 ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸಲಿಕ್ಕೆ ಬಿಡಿ. 2 ನಿಮಿಷ ಬೆಂದ ನಂತರ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ನಾವು 2ರಿಂದ 3 ನಿಮಿಷ ಅದನ್ನು ಚೆನ್ನಾಗಿ ಬೇಯಿಸಲಿಕ್ಕೆ ಬಿಟ್ಟರೆ ನಮಗಿಲ್ಲಿ ಟೊಮೊಟೊ ಗೊಜ್ಜು ರೆಡಿ ಆಗ್ತದೆ. ಅದನ್ನು ನಾವು ಅನ್ನಕ್ಕೆ ಸರ್ವ್ ಮಾಡಿಕೊಂಡು ಊಟ ಮಾಡಲಿಕ್ಕಾಗ್ತದೆ. ನೀವು ಸಹ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ಯಾವ ಥರ ಬಂದಿದೆ ಅಂತ ಗೊತ್ತಾಗ್ತದೆ. ಈ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು ಫ್ರೆಂಡ್ಸ್. Thank you.